ಕರ್ನಾಟಕ ಸರ್ಕಾರದ ಗ್ಯಾರಂಟಿ ಯೋಜನೆಗಳಲ್ಲೊಂದಾದ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಏನ್ 2000 ರೂಪಾಯಿ ಕೊಡ್ತಾ ಇದ್ರು ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಕೂಡ, ಅದನ್ನ 2 ಲಕ್ಷ ಜನರಿಗೆ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಏನಕ್ಕೆ ಸರ್ಕಾರ 2 ಲಕ್ಷ ಹೆಣ್ಮಕ್ಳಿಗೆ ಗೃಹಲಕ್ಷ್ಮಿ ಯೋಜನೆನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ? ಏನಾದ್ರೂ ನಿಮ್ಮ ಗೃಹಲಕ್ಷ್ಮಿ ಯೋಜನೆ ಕ್ಯಾನ್ಸಲ್ ಆಗಿದೆ ಅಂದ್ರೆ ಹೇಗೆ ಚೆಕ್ ಮಾಡೋದು? ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ಗೃಹಲಕ್ಷ್ಮಿ ಯೋಜನೆ ಒಂದು ವರ್ಷದಿಂದ ಮುಂಚೆ ಶುರುವಾಗಿದ್ದು, ಇದಕ್ಕೆ 30,000 ಕೋಟಿ ಬೇಕು ಅಂತ ಅಂದಾಜು ಮಾಡಿದ್ರು. ಇದರಿಂದ 1 ಕೋಟಿ 28 ಲಕ್ಷ ಮಹಿಳೆಯರಿಗೆ ಉಪಯೋಗ ಆಗುತ್ತೆ ಅಂತ ಕೂಡ ಹೇಳಿದ್ರು. ಸ್ಟಾರ್ಟಿಂಗ್ ನಲ್ಲಿ ಎಲ್ಲ ಹೆಣ್ಮಕ್ಳಿಗೂ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಹೋಗ್ತಾ ಹೋಗ್ತಾ ಹಲವಾರು ಕಂಡೀಷನ್ಗಳು ಇದಕ್ಕೆ ಆಡ್ ಆಯ್ತು. ಆ ಕಂಡೀಷನ್ಗಳು ಯಾವ್ಯಾವ ಆಡ್ ಆಯ್ತು ಅಂದ್ರೆ, ಹೆಣ್ಮಕ್ಳಿದ್ರೆ ಅವ್ರಿಗೆ ಗೌರ್ಮೆಂಟ್ ಜಾಬ್ ಅಲ್ಲಿ ಇರೋಂಗಿಲ್ಲ, ಗಂಡ ಯಾವುದೇ ರೀತಿ IT ಅಥವಾ ಟ್ಯಾಕ್ಸ್ ರಿಟರ್ನ್ ಅಥವಾ GST file ಮಾಡೋ ಹಾಗೆ ಇಲ್ಲ, ಹಾಗೆ ಮನೆಯಲ್ಲಿ ಒಬ್ಬ ಹೆಣ್ಮಕ್ಳಿಗೆ ಮಾತ್ರ ಕೊಡೋದು. ಇಷ್ಟು ಎಲ್ಲ ಕಂಡೀಷನ್ಗೆ ಒಳಪಟ್ಟಿದ್ರು ಕೂಡ ಸ್ವಲ್ಪ ಹೆಣ್ಮಕ್ಳಿಗೆ ಮಾತ್ರ ಯಾವುದೇ ಕಾರಣಕ್ಕೂ ದುಡ್ಡು ಬರ್ತಿರ್ಲಿಲ್ಲ. ಅವ್ರಿಗೆ ಹೇಳಿದ್ರು ಸ್ವಲ್ಪ ತಾಂತ್ರಿಕ ದೋಷ ಇದೆ ಅಥವಾ ಟೆಕ್ನಿಕಲ್ ಎರರ್ ಇದೆ, ಮುಂದೆ ನಿಮ್ಗೆ ದುಡ್ಡು ಬರುತ್ತೆ ಅಂತ. ಆದ್ರೆ ಇವಾಗ್ಲೂ ಕೂಡ ಸ್ವಲ್ಪ ಜನಕ್ಕೆ ದುಡ್ಡು ಬರ್ತಾ ಇಲ್ಲ. ಇನ್ನು ಸ್ವಲ್ಪ ಜನದ್ದು ಡಾಕ್ಯುಮೆಂಟ್ಸ್ ಸರಿ ಇಲ್ಲ ಅಥವಾ ಆಧಾರ್ ಕಾರ್ಡ್ ಅಥವಾ ಬ್ಯಾಂಕ್ ಡಾಕ್ಯುಮೆಂಟ್ಸ್ ಏನ್ ಕೊಟ್ಟಿದ್ರೆ ಅದು ಕರೆಕ್ಟ್ ಆಗಿರೋ ಡಾಕ್ಯುಮೆಂಟ್ಸ್ ಕೊಟ್ಟಿಲ್ಲ ಕಾರಣಕ್ಕೋಸ್ಕರ ಅವ್ರಿಗೆ ಕೂಡ ಗೃಹಲಕ್ಷ್ಮಿ ಯೋಜನೆ ಅಂತ ದುಡ್ಡು ಬರ್ತಾ ಇಲ್ಲ. ಲಾಸ್ಟ್ 2 ತಿಂಗಳಿಂದ 2 ಲಕ್ಷ ಹೆಣ್ಮಕ್ಳಿಗೆ ದುಡ್ಡು ಬರ್ತಾ ಇರೋದೇನು ಗೃಹಲಕ್ಷ್ಮಿ ಯೋಜನೆಯಿಂದ ದುಡ್ಡು ಬರ್ತಾ ಇದೆ, ಅದು ಸಡನ್ ಆಗಿ ಕ್ಯಾನ್ಸಲ್ ಆಗಿದೆ. ಇದಕ್ಕೆ ಎರಡು ಮುಖ್ಯ ಕಾರಣಗಳು. IT ಅಥವಾ GST file ಮಾಡ್ತಿದ್ರೆ ಅವರಿಗೆ ಹಣವನ್ನು ಏನ್ ಬರ್ತಾ ಇತ್ತು ಮುಂಚೆ, ಇವಾಗ ಸ್ಟ್ರಿಕ್ಟ್ ರೆಗ್ಯುಲೇಷನ್ಸ್ ತಗೊಂಡ್ಬಂದು ಅವ್ರಿಗೂ ಕೂಡ 2 ಲಕ್ಷ ಜನರು ಈ ಒಳಪಟ್ಟಿರೋ GST ಅಥವಾ IT file ಮಾಡ್ತಿರೋರು ಬರ್ತಾ ಇರೋದು ಕ್ಯಾನ್ಸಲ್ ಆಗಿದೆ. ಎಷ್ಟೋ ಜನ ಏನ್ ಮಾಡ್ತಾರೆ, ಸ್ವಲ್ಪ ಬಿಸ್ನೆಸ್ ಗಳು ಓಪನ್ ಆದಾಗ ಹೆಂಡತಿ ಹೆಸರಲ್ಲಿ ಬಿಸ್ನೆಸ್ ಓಪನ್ ಮಾಡ್ತಾರೆ. ಅವ್ರಿಗೆ ಬ್ಯಾಂಕ್ ಅಲ್ಲಿ ಸ್ವಲ್ಪ ಕಮ್ಮಿ ಬಡ್ಡಿಗೆ ಸಾಲ ಸಿಗುತ್ತೆ ಅನ್ನೋ ಕಾರಣಕ್ಕೂ ಇನ್ನ ಹಲವಾರು ರೀಸನ್ ಗಳಿಗೆ ಹೆಂಡತಿ ಹೆಸರಲ್ಲಿ ಬಿಸ್ನೆಸ್ ಓಪನ್ ಮಾಡಿರ್ತಾರೆ. ಅಂತವ್ರು IT ಅಥವಾ GST ನ ಫೈಲ್ ಮಾಡಿರ್ತಾರೆ. ಆ ಕಾರಣಕ್ಕೋಸ್ಕರ ಇಂಥವ್ರಿಗೂ ಕೂಡ ಏನು 2000 ರೂಪಾಯಿ ಬರ್ತಾ ಇತ್ತು ತಿಂಗಳ ತಿಂಗಳ, ಇಂಥ ಹೆಣ್ಮಕ್ಳಿಗೆ ಕೂಡ ಕ್ಯಾನ್ಸಲ್ ಆಗಿದೆ. ನೀವು ಕೂಡ ನಿಮ್ಮ ಬ್ಯಾಂಕ್ ಸ್ಟೇಟ್ಮೆಂಟ್ ನ ಚೆಕ್ ಮಾಡ್ಕೊಳ್ಳಿ. ಒಂದು ತಿಂಗಳಿಂದ ದುಡ್ಡು ಬರ್ತಾ ಇದ್ರೆ ಪರವಾಗಿಲ್ಲ, ಈ ತಿಂಗಳು ನಿಮ್ಗೆ ಆಡ್ ಆಗ್ಬೋದು. ಅಕಸ್ಮಾತ್ 2 ತಿಂಗಳಿಂದ ಜಾಸ್ತಿ ನಿಮ್ಗೆ ಏನ್ ಗೃಹಲಕ್ಷ್ಮಿ ಹಣ ಬರ್ಬೇಕಾಗಿದೆ ಅಂದ್ರೆ ಬಂದಿಲ್ಲ ಅಂದ್ರೆ ಈ ಸಿಂಪಲ್ ಸ್ಟೆಪ್ಸ್ ನ ಮುಂದೆ ಹೇಳ್ತೀನಿ, ಅದನ್ನ ಫಾಲೋ ಮಾಡಿ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಳಪಟ್ಟಿರೋ ಹೆಣ್ಮಕ್ಳಿಗೆ ಏನು ಅಕೌಂಟ್ ಟ್ರಾನ್ಸಾಕ್ಷನ್ 8 ಲಕ್ಷಕ್ಕಿಂತ ಕಮ್ಮಿ ಇರಬೇಕು. ಅಕಸ್ಮಾತ್ 8 ಲಕ್ಷಕ್ಕಿಂತ ಜಾಸ್ತಿ ಇದೆ ಅಥವಾ ನಿಮ್ಮ ಗಂಡ ಏನಿದ್ದಾರೆ ಅವರ ಅಕೌಂಟಿನ ಟ್ರಾನ್ಸಾಕ್ಷನ್ 8 ಲಕ್ಷಕ್ಕಿಂತ ಜಾಸ್ತಿ ಇದ್ರೆ ಈ ಗೃಹಲಕ್ಷ್ಮಿ ಯೋಜನೆಗಳು ಕೂಡ ಅವರ ಅಕೌಂಟ್ ಅಲ್ಲಿ ಬರೋ ದುಡ್ಡುಗಳು ಕೂಡ ಕ್ಯಾನ್ಸಲ್ ಆಗುತ್ತೆ. ಈ ತರ ಹಲವಾರು ಕಂಡೀಷನ್ಸ್ ಮುಂದೆ ಹೋಗ್ತಾ ಹೋಗ್ತಾ ಬರ್ತಾ ಹೋಗುತ್ತೆ. ಇದೆಲ್ಲ ಕಂಡೀಷನ್ಸ್ ನಮ್ಮೆಲ್ಲ ಒಳಿತಿಗಾಗಿ ಹಾಕಿದ್ದಾರೆ ಅಂತ ಹೇಳ್ಬೋದು. ಯಾಕೆಂದ್ರೆ ಯಾರಿಗೆ ತುಂಬಾ ಮುಖ್ಯ ಇರುತ್ತೆ ಹಣ, ಈ 2000 ಹಣದಿಂದ ಅವ್ರ ಮನೆ ಮಠನೇ ನಡೀತೆ ಅಂತ ಇರುತ್ತಲ್ಲ, ಅಂತವ್ರಿಗೆ ಉಪಯೋಗ ಆಗಬೇಕೆ ವಿನಃ ಎಲ್ಲರಿಗೂ ಈ ದುಡ್ಡು ಹೋಗ್ಬಾರ್ದು ಅನ್ನೋದು ಕೂಡ ಗೌರ್ಮೆಂಟಿನ ಒಂದು ಆಶಾಭಾವನೆ ಆಗಿದೆ. ಆ ಕಾರಣಕ್ಕೋಸ್ಕರ ಇದನ್ನ ಅವರು ತರ್ತಾ ಇದ್ದಾರೆ. ಇವಾಗ ಒಂದು ತುಂಬಾ ಉಪಯುಕ್ತ ಮಾಹಿತಿ, ನೀವು ಕೂಡ ನಿಮ್ಮ ಗೃಹಲಕ್ಷ್ಮಿ ಯೋಜನೆ ಸ್ಟೇಟಸ್ ಚೆಕ್ ಮಾಡೋದು, ಕ್ಯಾನ್ಸಲ್ ಆಗಿದೆ, ಆಕ್ಟಿವ್ ಆಗಿದೆ, ಏನಾಗಿದೆ ಅನ್ನೋದನ್ನ ಹೇಗೆ ಅಂತ ಅಂದ್ರೆ, ಮಹಿಳೆ ಅಥವಾ ಮಕ್ಕಳ ಇಲಾಖೆಗೆ ಹೋಗ್ಬಿಟ್ಟು ನೀವು ಗೃಹಲಕ್ಷ್ಮಿ ಯೋಜನೆ ಸ್ಟೇಟಸ್ ನ ಚೆಕ್ ಮಾಡ್ಕೋಬಹುದು, ಆಕ್ಟಿವ್ ಇದೆಯಾ ಅಥವಾ ಇನ್ಆಕ್ಟಿವ್ ಅಥವಾ ಏನಾದ್ರು ಕ್ಯಾನ್ಸಲ್ ಆಗಿದೆಯಾ ಅಂತ. ಅದು ಬಿಟ್ರೆ ನಿಮ್ಮ ಹತ್ತಿರದಲ್ಲಿರೋ ಸೇವಾ ಕೇಂದ್ರಗಳಿಗೆ ಅಥವಾ ಬ್ಯಾಂಗ್ಳೂರ್ ಒಂದು ಆಫೀಸ್ಗಳಿಗೆ ಹೋಗ್ಬಿಟ್ಟು ಕೂಡ ನೀವು ಸ್ಟೇಟಸ್ ನ ಚೆಕ್ ಮಾಡ್ಕೋಬಹುದು. ಈ ಆಫೀಸ್ಗೆ ಹೋಗ್ಬಿಟ್ಟು ರೇಷನ್ ಕಾರ್ಡ್ ನಂಬರ್ ನ ಹಾಕಿದ್ರೆ ಅಲ್ಲೇನಾದ್ರೂ rejected due to IT or GST pay ಅಂತ ಬಂದ್ರೆ ಅರ್ಥ ಮಾಡ್ಕೊಂಬಿಡಿ, ನಿಮ್ಮ ಮನೇಲಿ GST ನೀವು ಅಥವಾ IT file ಮಾಡ್ತಿರೋ ಕಾರಣಕ್ಕೋಸ್ಕರ ನಿಮ್ಮ ಗೃಹಲಕ್ಷ್ಮಿ ಯೋಜನೆ ಕ್ಯಾನ್ಸಲ್ ಆಗಿದೆ ಅಂತ. ಅಕಸ್ಮಾತ್ ನಿಮ್ಮ ಗೃಹಲಕ್ಷ್ಮಿ ಯೋಜನೆ ಮಿಸ್ ಕ್ಯಾನ್ಸಲ್ ಆಗಿದೆ, ನೀವು IT returns ಅಥವಾ GST ಯಾವುದೇ ರೀತಿ ಪೇ ಮಾಡ್ತಿಲ್ಲ ಅಂದ್ರೂ ಯಾಕಾದ್ರೂ ಕ್ಯಾನ್ಸಲ್ ಮಾಡಿ ಅಂತ ನಿಮ್ಗೆ ಮಿಸ್ ಆಗಿ ಕ್ಯಾನ್ಸಲ್ ಆಗಿದ್ರೆ ನೀವು IT ಡಿಪಾರ್ಟ್ಮೆಂಟ್ಗೆ ಹೋಗ್ಬೇಕಾಗತ್ತೆ. ಅಲ್ಲೊಂದು ಅಕ್ನಾಲಜ್ಮೆಂಟ್ ತಗೊಂಬಂದು ಇಲ್ಲಿ ನೀವು ಏನು ಮಹಿಳಾ ಮತ್ತು ಮಕ್ಕಳ ಕೇಂದ್ರಕ್ಕೆ ಬಂದು ವಾಪಸ್ ಕೊಡಬೇಕಾಗುತ್ತೆ. ಆವಾಗ ವಾಪಸ್ಸು ಆಕ್ಟಿವ್ ಆಗೋ ಚಾನ್ಸಸ್ ಇರುತ್ತೆ. ಆದ್ರೆ ನಿಮ್ಗೆ ಗೊತ್ತಿರಲಿ, ಈ ಸ್ಟೆಪ್ಸ್ ನ ಯಾರು ನಾನು ಫಾಲೋ ಮಾಡೋದನ್ನ ಕೇಳಿಲ್ಲ, ವರ್ಕ್ ಆಗುತ್ತೋ ಇಲ್ವೋ ಅನ್ನೋದು ನೀವು ಪ್ರಯತ್ನ ಪಟ್ಟದ ಮೇಲೆ ಗೊತ್ತಾಗುತ್ತೆ. 2 ಲಕ್ಷ ಜನರಲ್ಲಿ ಯಾರ್ದು ಕ್ಯಾನ್ಸಲ್ ಆಗಿರುತ್ತೆ ಗೃಹಲಕ್ಷ್ಮಿ ಯೋಜನೆ ಅಂತವ್ರಿಗೆ ಒಂದು ಅಕ್ನಾಲಜ್ಮೆಂಟ್ ಲೆಟರ್ ಕೂಡ ಕೊಡ್ತಾರೆ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಏನು ಇವಾಗ ಸಚಿವರಿದ್ದಾರೆ ಕಾಂಗ್ರೆಸ್ ಸರ್ಕಾರದಿಂದ, ಇವಾಗಿನ ಗ್ಯಾರಂಟಿ ಯೋಜನೆಗಳು ಕೂಡ ನೋಡ್ಕೊಂತಾರೆ, ಅವ್ರು ಹೇಳಿದ್ದಾರೆ. ಅವ್ರಿಗೆ ಒಂದು ಅಕ್ನಾಲಜ್ಮೆಂಟ್ ಕೊಡುತ್ತೆ, ನೋಡಿ ನೀವು GST ಅಥವಾ IT file ಮಾಡ್ತೀರಾ, ಆ ಕಾರಣಕ್ಕೋಸ್ಕರ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಕ್ಯಾನ್ಸಲ್ ಆಗಿದೆ ಅಂತ. ಹೆಣ್ಮಕ್ಳು ಆಫೀಸ್ ಕಡೆಗೆ ಹೋಗಿ ಪರದಾಡೋದು ಅಥವಾ ಅಲ್ದಾಡೋದು ತಪ್ಪುತ್ತೆ ಅನ್ನೋಕ್ಕೋಸ್ಕರ ಅವ್ರಿಗೆ ಒಂದು ಕರೆಕ್ಟ್ ಆಗಿರೋ ಮಾಹಿತಿ ಸಿಗ್ಲಿ, ಏನಕ್ಕೆ ಕ್ಯಾನ್ಸಲ್ ಆಗಿದೆ ಅನ್ನೋದಕ್ಕೋಸ್ಕರ ಅಕ್ನಾಲಜ್ಮೆಂಟ್ ಕೂಡ ಕೊಡ್ತಾರೆ. ನೀವೇನಾದ್ರೂ IT GST ಏನಾದ್ರು ಫೈಲ್ ಮಾಡ್ತೀರಾ ಅಂದ್ರೆ ಯಾವುದೇ ಕಾರಣಕ್ಕೂ ತಲೆ ಕೆಡಿಸ್ಕೊಂಡು ಹೋಗ್ಬೇಡಿ, ಯಾವುದೋ ಆಫೀಸ್ಗೆ ಹೋಗ್ಬೇಡಿ, ಇದೇ ಕಾರಣಕ್ಕೋಸ್ಕರ ಕ್ಯಾನ್ಸಲ್ ಆಗಿದೆ ಅನ್ಕೊಂಡು ಮನೇಲಿ ಆರಾಮಾಗಿ ಇದ್ಬಿಡಿ. ಅದೇ ರೀತಿ ಸ್ವಲ್ಪ ಜನದ್ದು ಆಧಾರ್ ಕಾರ್ಡ್ ಅಥವಾ ಬ್ಯಾಂಕ್ ಡೀಟೇಲ್ಸ್ ಕರೆಕ್ಟಾಗಿ ಅಪ್ಡೇಟ್ ಆಗಲಿದೆ ಇರೋದು ಕೂಡ ದುಡ್ಡು ಬರ್ತಾ ಇರೋದಲ್ಲ, ಅಂಥವ್ರು ಕೂಡ ಬೇರೆ ಏನಾದ್ರು ತೋರಿಸುತ್ತೆ. ಅಥವಾ ಕಂಪ್ಲೀಟ್ ಡೀಟೇಲ್ಸ್ಗೋಸ್ಕರ ಹತ್ತಿರದಿರೋ ಸೇವಾ ಕೇಂದ್ರ ಅಥವಾ ಬ್ಯಾಂಗ್ಳೂರಿನ ಆಫೀಸು ಅಥವಾ ಮಹಿಳಾ ಅಥವಾ ಮಕ್ಕಳ ಕೇಂದ್ರಕ್ಕೆ ಹೋಗಿ ಭೇಟಿ ಕೊಡಿ. ಅಲ್ಲಿ ನಿಮಗೆ ಕರೆಕ್ಟ್ ಆಗಿರೋ ಮಾಹಿತಿ ಸಿಗುತ್ತೆ. ಆ ಥರ ಹತ್ತು ಹಲವಾರು ಮಾಹಿತಿಗಳ ಬಗ್ಗೆ ಹಾಗೂ ಗೃಹಲಕ್ಷ್ಮಿ ಯೋಜನೆಗಳ ಬಗ್ಗೆ ಏನಾದ್ರು ಹೊಸ ಕಂಡೀಷನ್ಸ್ ಹಾಕುತ್ತಾರಾ ಅಥವಾ ಏನಾದ್ರು ಹೊಸ ಕ್ಯಾನ್ಸಲೇಷನ್ ಆಗುತ್ತಾ ಅನ್ನೋದೇನಾದ್ರು ಅಪ್ಡೇಟ್ಸ್ ಬೇಕಂದ್ರೆ ನಾವು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ.